ಒಂದ್ ಕಡೆ ಡೆವಲಪ್ಮೆಂಟ್ ಆದ್ರೆ ಇನ್ನೊಂದ್ ಕಡೆ ನಾವು ಎಷ್ಟೇ ಡೆವಲಪ್ಮೆಂಟ್ ಮಾಡಲಿ, ಎಷ್ಟೇ ವೆಲ್ಫೇರ್ ಪ್ರೋಗ್ರಾಮ್ಸ್ ಅನ್ನ ಮಾಡಿದ್ರೆ ಅದೇ ಸಂದರ್ಭದಲ್ಲಿ ಜನಗಳ ಅಹವಾಲುಗಳು ಕೂಡ ಅಷ್ಟೇ ಇರ್ತವೆ. ನಾವು ನಮ್ಮ ಕಂದಾಯ ಇಲಾಖೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ, ಜನ ನಮ್ಮ ಸರ್ಕಾರಿ ಕಚೇರಿಗಳಿಗೆ ಅಲಿಯೋದು, ಅವರ ಸಣ್ಣ ಪುಟ್ಟ ಕೆಲಸಗಳಿಗೆ ಕಷ್ಟಪಡೋದು, ಇದು ಸರ್ಕಾರದ ಮತ್ತೊಂದು ಜವಾಬ್ದಾರಿ. ಒಂದು ಕಡೆ ಡೆವಲಪ್ಮೆಂಟ್ ಆದ್ರೆ ಇನ್ನೊಂದು ಕಡೆ ಜನಗಳ ಸಮಸ್ಯೆಗಳನ್ನ ಪರಿಹಾರ ಮಾಡೋದು, ಇವೆರಡೂ ಜೊತೆ ಜೊತೆಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಡೆವಲಪ್ಮೆಂಟ್ ಕಡೆಗೂ ಗಮನ ಕೊಡ್ತಾ ಇದ್ದಾರೆ, ಅದೇ ಸಂದರ್ಭದಲ್ಲಿ ಜನಗಳ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಜನ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅವರ ಇಂಡಿವಿಜುವಲ್ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋದು ಕೂಡ ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾರೆ. ಮತ್ತೆ ಜನಗಳ ಸಮಸ್ಯೆಯನ್ನ ಪರಿಹಾರ ಮಾಡದೆ ನಾವು ಸರ್ಕಾರ ಯಶಸ್ವಿಯಾಗಿ ಕೆಲಸ ಮಾಡಿದೆ ಅಂತಾನೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಜನಗಳಿಗೆ ಸಮಸ್ಯೆಗೆ ಸರ್ಕಾರ ಕಿವಿ ಆಗಬೇಕು ಅನ್ನೋ ಉದ್ದೇಶದಿಂದ, ಜನಗಳ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮವನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಇದು ಸರ್ಕಾರ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗ್ಬೇಕು ಸರ್ಕಾರವನ್ನ ಅನ್ನೋ ಉದ್ದೇಶದಿಂದ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡಿದ್ರೆ ಮಾತ್ರ ಸರ್ಕಾರ ತನ್ನ ಸಮರ್ಪಕವಾಗಿ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಸಾಧ್ಯ. ಆ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಹೇಳಿದಷ್ಟು ಸಲೀಸಲ್ಲ. ಇದನ್ನ ಆಯೋಜನೆ ಮಾಡಬೇಕು, ಜನಗಳ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ರೆ ಇದರ ಹಿಂದ್ಗಡೆ ಅಧಿಕಾರಿಗಳು ಬಹಳ ಶ್ರಮ ಪಡಬೇಕಾಗತ್ತೆ. ಆಯೋಜನೆ ಮಾಡೋದು ಒಂದು ಪಾರ್ಟ್ ಆದ್ರೆ ಬಂದಿರೋ ಅಹವಾಲುಗಳನ್ನ ತಗೊಂಡು ಅವದ್ರಲ್ಲಿ ಸಾಧ್ಯ ಇರೋದನ್ನ ಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳ ಪರಿಶ್ರಮ ಇದರಲ್ಲಿ ಬಹಳ ಇರುತ್ತೆ. ಅದನ್ನ ಅವರು ಮಾಡಬೇಕು ಅಂತ ಈ ವೇದಿಕೆ ಮುಖಾಂತರ ಅವರಿಗೂ ಇಲ್ಲ ಅಂತ ಹೇಳಿದ್ರೆ ನಾವು ಜನಗಳ ಸಮಸ್ಯೆ ರಿಸೀವ್ ಮಾಡ್ಕೊಂಡ್ವಿ, ಸಾಲ್ವ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಉದ್ದೇಶ ಈಡೇರೋದಿಲ್ಲ. ಅಧಿಕಾರಿಗಳು ಕೂಡ ಆ ಕೆಲಸವನ್ನ ಮಾಡ್ತಾರೆ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅನ್ನೋ ಭರವಸೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ಜೊತೆಗೆ DCM ಅವರು ಕೂಡ ಮೊನ್ನೆ 5,000 ಜನ ಬಂದಿದ್ರು, ಇವತ್ತು ಕೂಡ ಈಗಾಗಲೇ ಒಂದು 3-4 ಸಾವಿರ ಜನ ಇಲ್ಲಿ ಬಂದಿದ್ದಾರೆ. ಅವ್ರೆಲ್ಲಾರ್ದು ಅಹವಾಲು ಕೇಳಬೇಕು ಅಂತ ಹೇಳಿದ್ರೆ ಸಲೀಸಲ್ಲ. ಫಿಸಿಕಲ್ ಆಗಿ ಆಗ್ಲಿ ಮೆಂಟಲಿ ಆಗ್ಲಿ ಆ ಸ್ಟ್ರೈನು ಜನಗಳ ಒಬ್ಬೊಬ್ಬರ ಅಹವಾಲನ್ನ ಕೇಳಬೇಕು ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿ ಬಂದು ಕೂತ್ಕೊಂಡು ಪ್ರತಿ ಝೋನಲ್ಲೂ ಕೂತ್ಕೊಂಡು ಸಮಸ್ಯೆಗಳನ್ನ ಜನಗಳ ವಿಚಾರಗಳನ್ನ ಆಲಿಸ್ಬೇಕು, ಕಿವಿ ಕೊಡಬೇಕು. ಸರ್ಕಾರನೇ ಅವ್ರಿಗೆ ಮನೆ ಬಾಗಿಲಿಗೆ ಬಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಪರಿಶ್ರಮದ ಕೆಲಸ ಇದು. ಅಂತ ಒಂದು ಪರಿಶ್ರಮದ ಕೆಲಸವನ್ನ ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಉದ್ದೇಶವನ್ನ ಯಶಸ್ಸಾಗಬೇಕು ಅಂತ ಹೇಳಿದ್ರೆ ಜನಗಳಿಗೆ ಪರಿಹಾರ ಸಿಗಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ.